ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, good news good news good news ಸ್ನೇಹಿತರೆ, ಸರ್ಕಾರದಿಂದ ಹದಿನಾಲ್ಕನೇ ಕಂತು ಹದಿನೈದು ಜಿಲ್ಲೆಗಳಿಗೆ ಹಣ ಜಮಾ ಸ್ನೇಹಿತರೆ. ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬಂದಿದೆ. ನನಗೆ ನಾನು ನಿಮಗೆ ಪ್ರೂಫ್ ಬೇಕಾದರೆ ತೋರಿಸ್ತೀನಿ. ಯಾಕಪ್ಪ ಅಂತಂದರೆ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ನಿಮಗೆ ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಜಮಾ ಆಗಿರುವಂಥದ್ದು. ಸರ್ ನಮ್ಗೆ ಹಣ ಜಮಾ ಆಗಿದೆ, ನಮ್ಗೆ ಹಣ ಜಮಾ ಆಗಿದೆ. ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಸರ್ ನಮ್ಗೆ ಹಣ ಜಮಾ ಆಗಿದೆ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬಂದಿದೆ. ಇವಾಗ ಎರಡು ಸಾವಿರ ರೂಪಾಯಿ ಹಣ ಅನ್ನುವಂಥದ್ದು ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬಂದಿದೆ. ಈ ಒಂದು ಏನು ತುಂಬ ಅಂದ್ರೆ ತುಂಬ ಜನರಿಗೆ ಖುಷಿ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖುಷಿ ಆಗಿದೆ ಅಂತಲ್ಲ, ತುಂಬ ಅಂದ್ರೆ ತುಂಬ ಜನರಿಗೆ ಖುಷಿ ಆಗಿದೆ. ಹಾಗಾಗಿ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೆಕ್ಸ್ಟ್ ಕಂತಿನ ಹಣವನ್ನು ಪಡ್ಕೊಳ್ಬೇಕಾಗ್ತದೆ. ಇದು ಏನು ತುಂಬ ಅಂದ್ರೆ ತುಂಬ ಜನರಿಗೆ ಏನು ತುಂಬ ಅಂದ್ರೆ ತುಂಬ ಜನರಿಗೆ ಇದು ಏನೋ ಖುಷಿ ಕೊಟ್ಟಿರುತ್ತೆ. ಯಾಕಪ್ಪ ಅಂತಂದ್ರೆ ನನಗೆ ಗೊತ್ತು, ತುಂಬ ಅಂದ್ರೆ ತುಂಬ ಜನ ಏನು ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ನಮ್ಗೆ ಹಣನೇ ಬರ್ತಾ ಇಲ್ಲ, ಏನು ಮಾಡುವಂಥದ್ದು, ನಮಗೆ ಏನು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಳ್ಳಿಕ್ಕೆ ನಾವು ನಾವು ನಿಮಗೆ ಏನು ಕಮೆಂಟ್ ಮಾಡ್ತಾ ಇದ್ದೀವಿ, ಆದರೂ ಕೂಡ ಹಣವನ್ನು ಸರ್ಕಾರ ಹಾಕ್ತಾ ಇಲ್ಲ ಅಂತ. ಖಂಡಿತವಾಗ್ಲೂ ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬಂದಿದೆ ಸ್ನೇಹಿತರೆ. ನಿನ್ನೆನೇ ಹಣ ಬಂದಿದೆ. ಮೊನ್ನೆ ಮೊನ್ನೆ ಮತ್ತು ನಿನ್ನೆ ಎರಡು ದಿನವೂ ಸರ್ಕಾರದವರು ಡಿ ಬಿ ಟಿ ಮುಖಾಂತರ ನಿಮ್ಗೆ ಹಣ ಹಾಕಿದ್ದಾರೆ. ಯಾಕಪ್ಪ ಅಂತಂದರೆ ಅದಕ್ಕೆ ಬೇಕಾದರೆ ನಿಮ್ಮ ಪ್ರೂಫ್ ಕೂಡ ಇರುವಂಥದ್ದು. ತುಂಬ ಅಂದರೆ ತುಂಬ ನಾನು ಬೇಕಾದರೆ ಏನು ಕಮೆಂಟ್ ಸೆಕ್ಷನನ್ನು ಚೆಕ್ ಮಾಡಿಬಿಟ್ಟು ಬೇಕಾದ್ರೆ ನೋಡಿ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿದೆ. ಯಾಕಪ್ಪ ಅಂತಂದರೆ ಇಲ್ಲಿ siddaramaiah ನ ಸರ್ಕಾರದವರು ಖಂಡಿತವಾಗ್ಲೂ siddaramaiah ನವರ ಸರ್ಕಾರದವರು ಖಂಡಿತವಾಗ್ಲೂ ಇಲ್ಲಿ ಹಣವನ್ನು ಹಾಕಿ ಹಾಕ್ತಾರೆ. ಖಂಡಿತವಾಗ್ಲೂ ಯಾರಿಗೂ ಕೂಡ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮಾನ್ಯ siddaramaiah ನವರ ಸರ್ಕಾರದವರು ಖಂಡಿತವಾಗ್ಲೂ ಎಲ್ರಿಗೂ ಈ ಬಾರಿ ಖಂಡಿತವಾಗ್ಲೂ ಹಣವನ್ನು ಹಾಕಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ನಮ್ಮ ಒಂದು ಏನು ಮುಖ್ಯಮಂತ್ರಿಗಳಾದ siddaramaiah ನವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದಿಷ್ಟೇ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಇಲ್ಲಿ ಹಣ ಹಾಕಬೇಕಾಗ್ತದೆ. ಇಲ್ಲಿ ಇಲ್ಲಿ ಒಬ್ರಿಗೆ ಹಾಕಿ ಇನ್ನೊಬ್ಬರಿಗೆ ಹಾಕದೇ ಇರುವಂಥದ್ದಲ್ಲ ಸ್ನೇಹಿತರೆ. ಅಂದರೆ ಕೆಲವರದ್ದು ಅವ್ರವ್ರದ್ದೇ ಆದ ಪ್ರಾಬ್ಲಮ್ ಇರುವಂಥ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ನಾವು ಹೇಳ್ಬೋದು ಬಿಟ್ಟರೆ ಕೆಲವರದ್ದು ಅವ್ರದ್ದೇ ಆದ ಪ್ರಾಬ್ಲಮ್ ಇರುವಂಥದ್ದು. ಅಂತಂದರೆ ಇಲ್ಲಿ ಕೆಲವರದ್ದು ಏನು ಕೆಲವರದ್ದು ಅವರಿಗೆ ಪ್ರಾಬ್ಲಮ್ ಇರುವಂಥದ್ದು ಏನಪ್ಪ ಅಂತಂದರೆ ಅವ್ರದ್ದು ಕೆಲವರದ್ದು ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಇರುವಂಥದ್ದು. ಕೆಲವರದ್ದು ಅಂದರೆ ಅವ್ರದ್ದು ಕೆಲವ್ರದ್ದು ಇ ಕೆ ವೈ ಸಿ ಆಗಿರೋದಿಲ್ಲ, ಕೆಲವರದ್ದು ಫೋನ್ ನಂಬರ್ ಏನು ಆಧಾರ್ ಕಾರ್ಡಿಗೆ ಲಿಂಕ್ ಇಲ್ಲ, ಕೆಲವ್ರದ್ದು ಬ್ಯಾಂಕ್ ಅಕೌಂಟೇ ಇಲ್ಲ, ಕೆಲವ್ರದ್ದು ಆ ರೀತಿಯ ಒಂದು ಇದಿರುವವರು ಇದ್ದಾರೆ ಇವಾಗ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ಎಲ್ಲರೂ ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಡಾಕ್ಯುಮೆಂಟ್ಸನ್ನು ನೀವು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಡಾಕ್ಯುಮೆಂಟ್ಸನ್ನು ಎಲ್ಲೂ ಕೂಡ ಏನು ನೀವು ಏನು ಏನು ಖಂಡಿತವಾಗ್ಲೂ ಅದನ್ನು ಏನು ಸೇಫಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಖಂಡಿತವಾಗ್ಲೂ ಯಾರು ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಆ್ಯಂಡ್ ಹಣವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ನಾನು ಆಶ್-, ಆಶಿಸಿರುವಂಥದ್ದು. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಗೈಸ್, ಮತ್ತೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ತುಂಬ ಅಂದ್ರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ ಸ್ನೇಹಿತರೆ. ಮತ್ತು ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಖಂಡಿತವಾಗ್ಲೂ ಯಾರು ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬಂದೇ ಬರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡು ಅದರಿಂದ ಏನು ಸಂತೃಪ್ತರಾಗಿ ಖಂಡಿತವಾಗ್ಲೂ ಖುಷಿ ಪಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅಯ್ಯೋ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದ್ರೆ ತುಂಬ ಜನರಿಗೆ ಸರ್ಕಾರದವರು ಹಣ ಹಾಕ್ತಾ ಇರುವಂಥದ್ದು. ಹಾಗಾಗಿ ಅದರಿಂದ ಎಲ್ಲರೂ ಕೂಡ ಖುಷಿ ಪಡಿ, ಎಲ್ರಿಗೂ ಅದರಿಂದ ಒಳ್ಳೇದಾಗಲಿ, ಎಲ್ರಿಗೂ ಕೂಡ ಅಲ್ಲಿ ಏನು ಅಲ್ಲಿ ಹಣ ಬರಲಿ ಅಂತ ಹೇಳ್ತಾ ಇವತ್ತು ಒಂದು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡುವಂಥದ್ದು ಸ್ನೇಹಿತರೆ ತುಂಬ ಅಂದ್ರೆ ತುಂಬ ಕಮ್ಮಿ ಆಗಿರುವಂಥದ್ದು. ದಯವಿಟ್ಟು ಕಮೆಂಟನ್ನು ಮಾಡಿ. ದಯವಿಟ್ಟು ನೀವು ಕಮೆಂಟ್ ಮಾಡಿದರೆ ನಮಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.